So I used to read standard text books. ಈ ಲಕ್ಷ್ಮೀಕಾಂತ್ ಬುಕ್ಕಲ್ಲಿ ಅನಾಲಿಸಿಸ್ ಇರಲ್ಲ.
ಹ್ಮ್ ಹ್ಮ್
ಆಗ್ತಾ ಇದೆ. davanagere ಯಾಕೆ ಅಭಿವೃದ್ಧಿ ಆಗ್ತಾ ಇಲ್ಲ?
ಹ್ಮ್.
davanagere ನಲ್ಲಿ ಯಾಕೆ ಸ್ಟೇಡಿಯಂ ಇನ್ನೂ ಒಂದು ಮ್ಯಾಟ್ ಹಾಕಕ್ಕಾಗಿಲ್ಲ? ಅಲ್ಲಿ ಕಸ ಕಲೆಕ್ಟ್ ಮಾಡೋಕ್ಕೆ ಟ್ರಕ್ಕು ಬರೋಲ್ಲ.
ನಾನು ಬಿಟ್ಟಾದ್ಮೇಲೆ ಗೊತ್ತು, ಅದು ನೋಡೇ ಇಲ್ಲ, ಚೆಕ್ ಮಾಡಿಲ್ಲ.
ನೀವು ಬಿಟ್ಟದಕ್ಕೆ ಮುಚ್ಚೋಯ್ತು ಅನ್ಸುತ್ತೆ. UPSC exam pass ಆಗೋದ್ರ ಜೊತೆಗೆ ಜೀವನದಲ್ಲೂ ಪಾಸ್ ಆಗ್ಬೋದು. ನೀವು UPSC prepare ಆಗಿದ್ರೆ ನಿಮ್ಮ ದೃಷ್ಟಿಕೋನ ಎಲ್ಲರ ಥರ ಇರಲ್ಲ. ಆಯ್ಕೆ ಆಗಿರೋ ರಾಜಕಾರಣಿಗಳಿಗೂ ಕಾರಣ ಬೇಕಿಲ್ಲ, ಜನಗಳು ಕಾರಣ ಹುಡುಕೋದಕ್ಕೆ ಆಗ್ತಾ ಇಲ್ಲ. I started feeling I can do much more than what I am doing ಅಂತಂದು. ಈಗ ಮುಂಚೆಯಿಂದನೂ ಸಮಾಜಕ್ಕೆ ಏನಾದ್ರು ವಾಪಸ್ ಕೊಡಬೇಕು, ಸಹಾಯ ಮಾಡಬೇಕು, ಅಭಿವೃದ್ಧಿ ತರಬೇಕು ಮತ್ತು ವಿಷನ್ ನನಗೆ. ಸೊ ಇನ್ಸ್ಟಿಟ್ಯೂಷನ್ ಆ ಥರ ಕಟ್ಟದೆ ಇಲ್ಲಿ ಸೌತ್ ಇಂಡಿಯಾದಲ್ಲಿ ಇವತ್ತು ನಂಬರ್ 1 ಅಂತ ಹೇಳ್ಬೋದು. ಯಾಕೆ ನಾನು ಯಾಕೆ ಪಾರ್ಲಿಮೆಂಟಿಗೆ ಹೋಗ್ಬಾರ್ದು? ಯೋಗ್ಯರು ರಾಜಕೀಯದಿಂದ ದೂರ ಉಳಿದರೆ ಅಯೋಗ್ಯರು ನಿಮ್ಮನ್ನು ಆಳುತ್ತಾರೆ. ಸೊ ಡಾಕ್ಟರ್ BR Ambedkar ಹಿಂಗೆ ಹೇಳಿದರು.
ಹ್ಮ್.
ಇಲ್ಲಿ ಸಾಧನೆ ಅಂತಂದ್ರೆ ಹೆಸರು ಬೆಳೆಸ್ಕೊಳ್ಳೋದು, ನಮ್ಮ ಬೆಳೆ ಬೇಯಿಸ್ಕೊಳ್ಳೋದಲ್ಲ. ಸಾಧನೆ ಅಂತಂದ್ರೆ ಗೆದ್ದು ಇನ್ನೊಬ್ಬರನ್ನ ಬೆಳೆಸ್ಬೇಕು.
ನಿಮ್ಮದು UPSC prepare ಆಗುವಾಗ ಹೇಗಿತ್ತು ಸರ್ ನಿಮ್ಮ ಜರ್ನಿ?
ನಾನು ಬೇರೆಯವ್ರ ಥರ ಲೈಕ್ ರೋಟ್ ಲರ್ನಿಂಗ್ ಇರಲಿಲ್ಲ ನಂದು. So I used to read standard text books. ನನಗೆ ಯಾವಾಗಲೂ ಏನಪ್ಪ ಅಂತಂದರೆ ಕೆಲಸ ಮಾಡಿದರೆ ಭಾಳ ಚೆನ್ನಾಗಿ ಮಾಡ್ಬೇಕಂತ ನನ್ನ ಮುಂಚೆಯಿಂದ ಆ್ಯಟಿಟ್ಯೂಡು. ಆಮೇಲೆ ಕ್ವಾಲಿಟೇಟಿವ್ ಆಗಿ ಮಾಡ್ಬೇಕಂತ, ಕ್ವಾಲಿಟಿ ಇರಬೇಕು ಅದರಲ್ಲಿ ಅಂತ. So I used to read standard text books. Quality ಅಂತಂದರೆ ಒಂದು 4-5 ಬುಕ್ಸ್ ತೊಗೊಂಡಿದ್ವಿ ನಾವೆಲ್ಲ. ಇವಾಗ ಯಾರು ಲಕ್ಷ್ಮೀಕಾಂತ್ ಅಂತ ಓದ್ತಾರೆ, ನಾನು ಲಕ್ಷ್ಮೀಕಾಂತ್ ಯಾವತ್ತೂ ಓದಲಿಲ್ಲ.
ಲಕ್ಷ್ಮೀಕಾಂತ್.
DD Basu ಅಂತ ಬುಕ್ ಇತ್ತು, ದುರ್ಗಾದಾಸ್ ಬಸು ಅಂತಂದು.
ಹ್ಮ್
So I used to read DD Basu. ಆಮೇಲೆ ಅದೇ ರೀತಿ ಸುಭಾಷ್ ಕಶ್ಯಪ್ ಅಂತಂದು ಒಂದು 3-4 ಬುಕ್ ಬರ್ತಿದ್ರು, ಅವರ್ ಪಾರ್ಲಿಮೆಂಟ್ ಅಂತಂದು, ಕಾನ್ಸ್ಟಿಟ್ಯೂಷನ್ ಅಂತಂದು, ಈ ಥರ ಬುಕ್ಸ್ ಎಲ್ಲ ಇದ್ವು.
ಅಂದರೆ ಪಾಲಿಟಿಗೆ ನೀವು ಒಂದೇ ಬುಕ್ನ ಪ್ರಿಪೇರ್ ಮಾಡಿಲ್ಲ ನೀವು?
ಈಗ ಆ್ಯಕ್ಚುಲಿ ಮಲ್ಟಿಪಲ್ ಬುಕ್ ರೆಫರ್ ಮಾಡ್ಬೇಕು ಈಗಿರೋ ಟ್ರೆಂಡಲ್ಲಿ.
ಓಕೆ.
ನಾವು ಓದ್ತಿದ್ದ ಟ್ರೆಂಡಲ್ಲಿ ಬೇಕಿರಲಿಲ್ಲ ಅದು, ಅವಾಗ ವೆರಿ ಎಕ್ಸ್ಪೆಕ್ಟೆಡ್ ಇತ್ತು.
ಹ್ಮ್. ಈಗ ಹೇಳ್ತಾರಲ್ಲ ಲಕ್ಷ್ಮೀಕಾಂತ್ ಒಂದು ಸಾಕಂತಾರಲ್ಲ, ಅದಾಗುತ್ತಾ ಪಾಲಿಟಿಗೆ? ಲಕ್ಷ್ಮೀಕಾಂತ್ ಒಂದು ಯಾರು?
ಆ ಟ್ರೆಂಡ್ ಹೋಯ್ತಲ್ಲೇ ಲಾಸ್ಟ್ 4 ಇಯರ್ಸಿಂದ ಬರೀ ಲಕ್ಷ್ಮೀಕಾಂತ್ ಓದಿದ್ರೆ.
ಹ್ಮ್ ಹ್ಮ್. ಅದೇ ನಾವು ಓದ್ತಿದ್ದಾಗೆಲ್ಲ ಅವಾಗ ಲಕ್ಷ್ಮೀಕಾಂತ ಅದು ಸಾಕು ಪಾಲಿಟಿಗೆ ಏನಪ್ಪ ಅಂತ ಅಂತಿದ್ರು. ಪ್ಲಸ್ ಅವರು ಏನು ವೀಡಿಯೋಸ್ ಅಥವಾ ಆಫ್ಲೈನ್ ಕ್ಲಾಸಸ್ ಅದೇ ಸಾಕಂತ ಅಂತಿದ್ರು ಅವಾಗೆಲ್ಲ.
ಇಲ್ಲ ಇಲ್ಲ, ನೀವು ಇನ್ ಡೆಪ್ತ್ ಅರ್ಥ ಮಾಡ್ಕೋಬೇಕು ಒಂದು ಸಬ್ಜೆಕ್ಟ್ನ, ಆಯಿತಾ?
ಹ್ಮ್. ಈಗ ಕಾಂಪಿಟೇಷನ್ ಹೆಂಗ್ ಜಾಸ್ತಿ ಆಗ್ತಿದೆನೋ ಹಂಗೆ ಕ್ವಶನ್ ಪೇಪರ್ ಬರ್ತಾ ಹೋಗುತ್ತೆ. ಸೊ ಹಾಗಾಗಿ ನಾವು ಓದೋದು ಕೂಡ ಜಾಸ್ತಿ ಆಗುತ್ತೆ ಮೆಟಿ.
See, the world is a dynamic place. ಇವಾಗ ಪ್ರತಿದಿನ ಹೊಸ ಹೊಸ ವಿಚಾರಗಳು ಬರ್ತವೆ, ಹೊಸ ಹೊಸ ಇಶ್ಯೂಗಳು ಬರುತ್ತೆ.
ಹೌದು.
ಪೊಲಿಟಿಕಲ್ ಇಶ್ಯೂ ಅಂತಂದರೆ ಅದು ಕಾನ್ಸ್ಟೆಂಟ್ ಆಗಿರಲ್ಲ, ಅದಕ್ಕೆ ಏನಾದರೂ ಒಂದು ಹೊಸದು ಆ್ಯಡ್ ಆಗ್ತಾ ಇರುತ್ತೆ. ಸುಪ್ರೀಂ ಕೋರ್ಟು ಹೊಸದಾಗಿ ಅದನ್ನ ಇಂಟರ್ಪ್ರೇಟ್ ಮಾಡುತ್ತೆ, ಅದ್ರ ಮೇಲೆ ಒಂದೇನೋ ಅಮೆಂಡ್ಮೆಂಟ್ ಆಗುತ್ತೆ ಪಾರ್ಲಿಮೆಂಟಲ್ಲಿ, ಆಮೇಲೆ ಅದರಲ್ಲಿ ಹೊರಗೇನೋ ಒಂದು ಹೋರಾಟ ನಡೀತದೆ, ಇಂಥ ಒಂದು ಬದಲಾವಣೆ ತನ್ನಿ ಅಂತಂದು.
ಹ್ಮ್. ಅಮೆಂಡ್ಮೆಂಟ್ ಆಗುತ್ತೆ.
ಒಂದು ಇಶ್ಯೂ ಬುಕ್ಕಲ್ಲಿರೋ ಇಶ್ಯೂ 6 ತಿಂಗಳಾದ್ಮೇಲೆ ಔಟ್ಡೇಟೆಡ್ ಆಗಿರುತ್ತೆ.
ಹ್ಮ್ ಹ್ಮ್
ರೈಟ್? ಸೊ ನಾವು ಬುಕ್ಕಲ್ಲಿ ಇರೋದೇ ಓದ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ. ಸೊ ಒಂದು
ಯಾಕಂದ್ರೆ ಚೇಂಜ್ ಆಗುತ್ತಲ್ಲ. ಈಗ ಸಪೋಸ್ ಈಗ ಒಂದು ಏನಪ್ಪ ಪೊಲಿಟಿಕಲ್ ಪಾರ್ಟಿನೆಲ್ಲ ಚೇಂಜ್ ಆಯ್ತು 5 ಇಯರ್ಸ್ ಆದ ತಕ್ಷಣ, ಈಗೆಲ್ಲ ಚೇಂಜ್ ಆಗುತ್ತಲ್ಲ, ವೈಸ್ ಪ್ರೆಸಿಡೆಂಟು, ಪ್ರೆಸಿಡೆಂಟು, PMಗಳು ಎಲ್ಲ ಪ್ರತಿಯೊಂದು ಅಪ್ಡೇಟ್.
ಅದು ಜನರಲ್ ನಾಲೆಡ್ಜ್ ಅದು.
ಸೊ ಅದಕ್ಕೆ ನೀವು ಕರೆಂಟ್ ಅಫೇರ್ಸ್ ಮೇಲೆ ಮ್ಯಾಟ್ರ್ ಆಗುತ್ತೆ ಅದಕ್ಕೆ ಅಲ್ವಾ?
ಅದಕ್ಕಲ್ಲ, ಅದು ನೀವು ಹೇಳ್ತಾ general knowledge.
ಹಾಂ ಹಾಂ
Prime minister change ಆಗೋದು ಹೆಸರು ಚೇಂಜ್ ಆಗುತ್ತೆ ಅಷ್ಟೇ.
ಹಾಂ
PM ಅನ್ನೋದು ಪ್ಲೇಸ್ ಹಂಗೆ ಇರ್ತದೆ. ಬಟ್ ಈ PMO ಅಂತ ಇರುತ್ತೆ, ಪ್ರೈಮ್ ಮಿನಿಸ್ಟರ್ ಆಫೀಸ್ ಅಂತಂದು. ಈ ಮನಮೋಹನ್ ಸಿಂಗ್ ಇದ್ದಾಗ PMO ಅನ್ನೋದು ಕ್ರಿಯೇಟ್ ಆಯಿತು. ಅಲ್ಲಿ ಅದು ಅಷ್ಟೊಂದು ಪವರ್ಫುಲ್ ಇರಲಿಲ್ಲ. ಅಲ್ಲಿ ಇನ್ನೊಂದು ನ್ಯಾಷನಲ್ ಅಡ್ವೈಸರಿ ಕೌನ್ಸಿಲ್ ಅಂತ ಇತ್ತು, NAC ಅಂತಂದು. ಸೋನಿಯಾ ಗಾಂಧಿ ಹೆಡ್ ಆಗಿದ್ರು. ಅದರಲ್ಲಿ ಎಲ್ಲ ಸೋಷಿಯಲ್ ಆಕ್ಟಿವಿಸ್ಟ್ ಅಂತೆ, ಅಕಾಡೆಮಿಷಿಯನ್ಸ್ ಅಂತೆಲ್ಲ ಇದ್ರು. ಈ NAC ಅನ್ನೋದು ಹೊರಟೋಗ್ಬಿಡ್ತು ಇವಾಗ ಮೋದಿ ಗೌರ್ಮೆಂಟ್ ಬಂದಮೇಲೆ. ಸೊ PMO ಅನ್ನೋದು ಸ್ಟ್ರಾಂಗ್ ಆಯಿತು. ಬಟ್ PMOದಲ್ಲಿ ಸ್ಟ್ರಾಂಗ್ ಆಫೀಸರ್ಸ್ ಇದ್ರಲ್ಲಿ ಮನಮೋಹನ್ ಸಿಂಗಲ್ಲಿ. ಇವಾಗ ಪ್ರೈಮ್ ಮಿನಿಸ್ಟರ್ ಬದಲಾಗಿದ್ದಾರೆ, ಬಟ್ ಪ್ರೈಮ್ ಮಿನಿಸ್ಟರ್ ಆಫೀಸ್ ಅಧಿಕಾರ ಜಾಸ್ತಿ ಆಗಿರ್ಬೋದು, ಕಡಿಮೆ ಆಗಿರ್ಬೋದು, ಅಥವಾ ಅದಕ್ಕೆ ಇನ್ನೊಂದು ಡಿಪಾರ್ಟ್ಮೆಂಟ್ ಇತ್ತು, ಅದು ಇರ್ಬೋದು, ಇಲ್ಲದೆ ಇರ್ಬೋದು.
ಹ್ಞೂ
ಈ ಬದಲಾವಣೆಗಳಾಗಿರ್ತವೆ. ಸೊ ಇವು ಯಾಕೆ ಆಗ್ತವೆ? ಈಗ ಆಗೋದ್ರಿಂದ ಪಾಲಿಸಿ ಮೇಕಿಂಗ್ ಮೇಲೆ ಏನು ಪರಿಣಾಮ ಆಗುತ್ತೆ, ಹಿಂಗಾಗೋದ್ರಿಂದ ಪ್ರೈಮ್ ಮಿನಿಸ್ಟರ್ ಕೆಲಸ ಚೆನ್ನಾಗಾಗುತ್ತೋ ಇಲ್ವೋ, ಎಫೆಕ್ಟಿವ್ ಆಗುತ್ತೋ ಇಲ್ವೋ ಅಂತಂದು. ಸೊ ಈ ಒಂದು ಅನಾಲಿಸಿಸ್ ಮಾಡೋ ಒಂದು ಎಬಿಲಿಟಿ ಬೆಳೆಸ್ಕೋಬೇಕು. ಅದು ಬುಕ್ಕಲ್ಲಿ, ಲಕ್ಷ್ಮೀಕಾಂತ್ ಬುಕ್ಕಲ್ಲಿ ಅನಾಲಿಸಿಸ್ ಇರಲ್ಲ.
ಹ್ಞೂ ಹ್ಞೂ
ಅನಾಲಿಸಿಸ್ ಬರೋದು ನೀವು ಪತ್ರಿಕೆನಲ್ಲಿ ಎಡಿಟೋರಿಯಲ್ಗಳು ಓದಿದಾಗ. ಆಮೇಲೆ ಎವ್ರಿ ಡೇ ನಾವು ಯೋಚನೆ ಮಾಡಬೇಕು. ಒಂದು ವಿಚಾರ ಓದ್ಬಿಟ್ಟು ನಾನು ಯೋಚನೆ ಮಾಡಬೇಕು, ಯಾಕೆ ಹಿಂಗಾಗ್ತಾ ಇದೆ, davanagere ಯಾಕೆ ಅಭಿವೃದ್ಧಿ ಆಗ್ತಾ ಇಲ್ಲ, davanagere ಯಲ್ಲಿ ಯಾಕೆ ಸ್ಟೇಡಿಯಂ ಇನ್ನೂ ಒಂದು ಮ್ಯಾಟ್ ಹಾಕೋಕ್ಕಾಗಿಲ್ಲ, davanagere ಯಲ್ಲಿ ಯಾಕೆ ನಮ್ಮ ಚಿಗಟೇರಿ ಹಾಸ್ಪಿಟ್ಲಲ್ಲಿ ಸ್ಕ್ಯಾನಿಂಗ್ ಮಷಿನ್ ಇಲ್ಲ, MRI, ಚಿತ್ರದುರ್ಗಕ್ಕೆ ಯಾಕೆ ಹೋಗಬೇಕು, ಚಕ್ಕರಗೋಳದಲ್ಲಿ ಪ್ರೈಮರಿ ಹೆಲ್ತ್ ಕೇರ್ ಸೆಂಟರ್ ಯಾಕೆ ಬಿದ್ದು ಹೋಗಿದೆ, ಡಾಕ್ಟ್ರುಗಳಿಲ್ಲ ಅಲ್ಲಿ, ಯಾಕೆ ಅಂತ ಪ್ರಶ್ನೆ ಕೇಳಬೇಕು ಅಲ್ವಾ?
ಹ್ಞೂ ಹ್ಞೂ ಇಶ್ಯೂಸ್ ತುಂಬ ಇದ್ದಾವೆ.
ಸೊ ಇವಾಗ davanagere ಒಳಗೆ ಉತ್ತರ ಭಾಗದಲ್ಲಿ ನಾವು ಈ ಕಾಂಕ್ರೀಟ್ ರೋಡು, CC road ನೋಡಿದ ತಕ್ಷಣ ಪಳಪಳ ಹೊಳಿತಾ, ಮಳೆ ಬಂತೋಯ್ತಲ್ಲ, ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಅನಿಸ್ತತೆ.
ನಮ್ಮ ಸೈಡ್ ಬನ್ನಿ ಒಂದ್ಸತಿ,
ನಿಮ್ಮ ಸೈಡ್ ಯಾವುದು?
ಹಳೆ davanagere ದಕ್ಷಿಣ ಭಾಗದಲ್ಲಿ ಬನ್ನಿ.
ನಿಮಗೆ ಗೊತ್ತಲ್ಲಿ ಅಲ್ಲಿ ಕಸ ಕಲೆಕ್ಟ್ ಮಾಡೋಕ್ಕೆ ಟ್ರಕ್ಕು ಬರೋಲ್ಲ, ರೋಡ್ಗಳು ಸರಿ ಇಲ್ಲ,
ಹೌದು, ಕೆಲವೊಂದು ಕಡೆಗೆ ಇನ್ನೂ ಹಾಗೆ ಸಮಸ್ಯೆ ಇದೆ.
ಹಾಗೆಯೇ ಅಲ್ಲಿ ಪೂರ್ತಿ ಸಮಸ್ಯೆ ಇರೋ ಭಾಗನೇ ಹಿಂಗಿದೆ.
ಈಗ ಭಾಷಾನಗರ ಆ ಸೈಡ್ ತುಂಬಾ ಇತ್ತು, ಬಟ್ ಈಗೆಲ್ಲ ಅದೆಲ್ಲ ಪರವಾಗಿಲ್ಲ, ಬಟ್ ಇನ್ನು ಕೆಲವೊಂದು ಹಾಗೆ ಇದೆ ಅದು.
ಆಯ್ತು, ಈ ಥರದ ಪಾರ್ಕ್ ಇದೆಯಾ ಅಲ್ಲಿ?
ಇಲ್ಲ ಬಿಡಿ, ಇಲ್ಲ ಇಲ್ಲ.
ಇಲ್ಲ ತಾನೆ. ಸೊ ಅಂದ್ರೆ ಈ ಸಮಸ್ಯೆಗಳನ್ನ ವಿಶ್ಲೇಷಣೆ ಮಾಡುವಂಥ ಥಿಂಕಿಂಗ್ ಬೆಳೆಸ್ಕೋಬೇಕು. ಇವತ್ತು ಮಕ್ಕಳು ಪೇಪರ್ ಓದಲ್ಲ. UPSC aspirants ನೀವು ಆಗಲೇ ಲಕ್ಷ್ಮೀಕಾಂತ್ ಓದಿದ್ರೆ ಸಾಕು, ಈ ಪೇಪರ್ ಓದಲ್ಲ, ಯೂಟ್ಯೂಬಲ್ಲಿ ಕರೆಂಟ್ ಅಫೇರ್ಸ್ ನೋಡ್ತಾರೆ.
ಹೌದು, ಈಗ ಅದೇ ಕರೆಂಟ್ ಅಫೇರ್ಸ್ ಒಂದು ವೀಡಿಯೋಸು ಟಾಪ್ ಟಾಪ್ ಯಾವ ಇದಾವೆ ಕೆಲವೊಂದು, ಬೈಜೂಸ್ ಆಗಿರ್ಬೋದು, ಮತ್ತೊಂದು ಒಂದು ಅನಾಲಿಸಿಸ್ ಮಾಡಿ ಒಂದು ವಿಡಿಯೋ ಹಾಕ್ತಾರೆ, ಇದೇ ಸಾಕು ಅಂತ.
ಬೈಜೂಸ್ ಮುಚ್ಕೊಂಡು ಹೋಯ್ತು, 2 ವರ್ಷ ಆಯ್ತು ಒಂದು ವಿಡಿಯೋ ಹಾಕಿಲ್ಲ ಅವ್ರಿಗೆ. ಸೊ ಅದೇ ಇಲ್ಲ, ಅದು ಮುಚ್ಕೊಂಡು ಹೋಯ್ತದು.
ನಾನು ಕೂಡ ಬೈಜೂಸ್ ಸ್ಟೂಡೆಂಟ್, ಆಫ್ಲೈನ್ ಆನ್ಲೈನ್ ತಗೊಂಡಿದ್ದೆ ನಾನು. ನಾನು ಬಿಟ್ಟಾದ್ಮೇಲೆ ಗೊತ್ತು, ಅದು ನೋಡೇ ಇಲ್ಲ, ಚೆಕ್ ಮಾಡಿಲ್ಲ.
ನೀವು ಬಿಟ್ಟದಕ್ಕೆ ಮುಚ್ಚೋಯ್ತು ಅನ್ಸುತ್ತೆ.
ಕ್ಲೋಸ್ ಆಗೋಗಿದೆ ಅದು. ಬೇರೆ ಬೇರೆ ಯಾವ ಆಗ್ತಾರೆ ನೋಡಬಾರ್ದು. ಸಿ, ನ್ಯೂಸ್ನ ನಾವು ಪೇಪರಲ್ಲಿ ಓದಬೇಕು.
The Hindu news paper better ಅಲ್ವಾ?
ಓದಿ ನಾನು The Hindu, Deccan Herald, Prajavani ಎಲ್ಲ ಒಳ್ಳೆ papers. Even Deccan Herald is also very good actually.
Current affairs ಎಷ್ಟು ಮ್ಯಾಟರ್ ಆಗುತ್ತೆ UPSCಗೆ, UPSC preparation?
See, that is the foundation.
ಈಗ ಇವೇನಿದ್ರು ಇವು ಒಂಥರ ಬೇಸ್ ಇದ್ದಂಗೆ ಇವೆಲ್ಲ, ಸ್ಟ್ಯಾಟಿಕ್ ಇವೆಲ್ಲ.
ಯಾಕಂತ ಇವೆಲ್ಲ ಕಾನ್ಸೆಪ್ಟ್ಸ್. ನೀವು ಜಿಯೋಗ್ರಫಿ ಓದೋದು, ಪೊಲಿಟಿಕಲ್ ಸೈನ್ಸ್ ಓದೋದು, ಎಕಾನಮಿ, ಎನ್ವಿರಾನ್ಮೆಂಟ್ ಎಲ್ಲ ಕಾನ್ಸೆಪ್ಟ್ಸ್.
ಎಕನಾಮಿಕ್, ಹಿಸ್ಟ್ರಿ ಅವೆಲ್ಲ ಸ್ಟ್ಯಾಟಿಕ್ ಪಾರ್ಟ್. ಇನ್ನೆಲ್ಲ ಡೈನಾಮಿಕ್ ಪಾರ್ಟಿಗೆ ಬಂದಾಗ
ಅದರದ್ದು application of concepts every day current affairs ಅಲ್ಲಿ ಓದೋದು. ಆಮೇಲೆ ಅದರ ಕಾನ್ಸೆಪ್ಟ್ಸ್ ಬೇರೆ ಬೇರೆ ರೂಪ ನೋಡ್ತೀವಿ, ಡೈಮೆನ್ಷನ್ಸ್ ನೋಡ್ತೀವಿ. ಸೊ ಅವೆರಡು ಕಂಬೈನ್ಡ್ ಕ್ಲಾರಿಟಿ ಇರಬೇಕು. ನಾವು ಕಾನ್ಸೆಪ್ಚುಯಲ್ ನಾಲೆಜ್ ಅಷ್ಟೇ, ಅದರ ಅಪ್ಲಿಕೇಶನ್ ಕೂಡ ಥರೋಲಿ ಅಪ್ಡೇಟೆಡ್ ಆದಾಗ UPSC exam pass ಆಗೋದ್ರ ಜೊತೆಗೆ ಜೀವನದಲ್ಲೂ ಪಾಸ್ ಆಗ್ಬೋದು. ನಾವು ಜೀವನದಲ್ಲಿ ನಾನು ಸ್ವಲ್ಪ ಪಾಸ್ ಆಗಿರೋದಕ್ಕೆ ಈ ಕಾರಣ, ಕಾನ್ಸೆಪ್ಟ್ಸು ಪ್ಲಸ್ it's application.
ನಾವು ಅದನ್ನು ನೋಡಿದೀವಿ. ಅಲ್ಲ, ನೀವೇ ಇದ್ದೀರಲ್ಲ ಎಕ್ಸಾಂಪಲ್ ಈಗ.
ಅಲ್ಲ, ಇನ್ನು ಈಗ ನಮ್ಮ ಮೊನ್ನೆ ಶುರು ಆಗಿದೆ. ಬಟ್ it's basically ಏನಂತೀರಿ, ನಾವು UPSCನಲ್ಲಿ ಗೇನ್ ಮಾಡಿರೋ ನಾಲೆಡ್ಜ್ ಏನಿದೆ ಅದರದ್ದು ಅಪ್ಲಿಕೇಶನ್ನು. Because ನೀವು UPSC prepare ಆಗಿದ್ದರೆ ನಿಮ್ಮ ದೃಷ್ಟಿಕೋನ ಎಲ್ಲರ ಥರ ಇರಲ್ಲ.
ಹೌದು,
ನೀವು ನೋಡೋ ದೃಷ್ಟಿಕೋನ, ಒಂದು ಹಳ್ಳಿಗೆ ಹೋದರೆ ನೀವು ಕೇವಲ ಹಳ್ಳಿ ಜನ ನೋಡಲ್ಲ, ಅಲ್ಲಿ
ಅದೇನಾಗಿದೆ ಎಂತ ಏನು ಇಲ್ಲಿ ಯಾಕೆ ಈ ಥರ ಇದೆ, ಹಿಂಗೆ ಇದೆ ಈ ಥರ.
ರೂರಲ್ ಸೋಷಿಯಾಲಜಿ ನೋಡ್ತೀರಿ, ರೂರಲ್ ಸೈಕಾಲಜಿ ನೋಡ್ತೀರಿ, ರೂರಲ್ ಪಾಲಿಟಿಕ್ಸ್ ನೋಡ್ತೀರಿ, ರೂರಲ್ ಆರ್ಟ್ ಆ್ಯಂಡ್ ಕಲ್ಚರ್ ನೋಡ್ತೀರಿ.
ಹೌದು, ಹೆಲ್ತಿಂದ ಆಗಿರ್ಬೋದು, ಮತ್ತೊಂದು ಯಾಕೆ ಇಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಸರಿ ಇಲ್ಲ, ಹೆಲ್ತ್ ಇಂದ ಯಾಕೆ ಸರಿ ಇಲ್ಲ, ಫೆಸಿಲಿಟಿ.
ಕರೆಕ್ಟ್. ಅವೆಲ್ಲ ಇಂಟರ್ಲಿಂಕ್ ಮಾಡಿ ಅನಾಲಿಸಿಸ್ ಮಾಡೋ ಒಂದು ಕೆಪಬಿಲಿಟಿ ಬೆಳೀತದೆ. ಸೊ ಅವಾಗ ಏನಾಗುತ್ತೆ ಅಂತಂದರೆ, ಒಂದು ಸಮಸ್ಯೆ ಅನ್ನೋದು ಸಮಗ್ರವಾಗಿ ಅರ್ಥ ಆಗುತ್ತೆ. ಅದಕ್ಕೆ ಒಂದೇ ಕಾರಣ ಇರಲ್ಲ ಒಂದು ಸಮಸ್ಯೆಗೆ, ಒಂದು ಐದಾರು ಬೇರೆ ಬೇರೆ ಕಾರಣಗಳು ಇರ್ತವೆ.
ಹೌದು
ಸೊ ಈ ಕಾರಣ ಯಾವುದು ಅಂತ ಹುಡುಕುವ ಒಂದು ಸಾಮರ್ಥ್ಯ ನಮಗೆ ಬರುತ್ತೆ. ಸೊ ಕಾರಣ ಹುಡುಕಿದಾಗ ಸಮಸ್ಯೆಗೆ ಪರಿಹಾರ ಹುಡುಕ್ಬೋದು. ಕಾರಣನೇ ಗೊತ್ತಿಲ್ಲ ಅಂತಂದಾಗ ಸುಮ್ಮನೆ ಏನೋ ಒಂದು ಹೇಳಿ ಒಂದು ಭರವಸೆ ಕೊಟ್ಟು ಬಂದ್ಬಿಡ್ಬೋದು. ಸೊ ಇವತ್ತು ಆಗ್ತಿರೋದೇ ಹಂಗೆ. ಇವತ್ತು ಆಯ್ಕೆ ಆಗಿರೋ ರಾಜಕಾರಣಿಗಳಿಗೂ ಕಾರಣ ಬೇಕಿಲ್ಲ, ಜನಗಳು ಕಾರಣ ಹುಡುಕೋದಕ್ಕೆ ಆಗ್ತಾ ಇಲ್ಲ. ಸೊ ಹಂಗಾಗಿ ಕಾರಣಕ್ಕೆ ಪರಿಹಾರ ಸಿಗ್ತಾ ಇಲ್ಲ.
ಸರ್, ಈಗ ಇಲ್ಲಿ ಎಜುಕೇಷನ್ ಬಗ್ಗೆ ಎಷ್ಟು ಕೇಳಿದ್ದೀನಿ. ನೆಕ್ಸ್ಟ್ ಯಾರು ನಿಮಗೆ ಡೌಟ್ಸ್ ಇದ್ದಾಗ ಇನ್ನೊಂದ್ಸತಿ ಕೇಳ್ತೀನಿ. UPSCಗೆ ಸಂಬಂಧಪಟ್ಟ ಯಾರೋ ನಿಮಗೆ ಇನ್ನೂ ಕಮೆಂಟ್ಸ್ ಹಾಕಿದ್ರೆ ಅದ್ರದ್ದೇ ಒಂದು ಸಪ್ರೇಟಾಗಿ ಮಾಡ್ತೀನಿ.
ಇನ್ನೊಂದು ವಿಡಿಯೋ ಮಾಡೋಣ ಆರಾಮಾಗಿ.
ಅದು UPSCಗೆ ಸಂಬಂಧಪಟ್ಟಿದ್ದು ಏನು ನಿಮಗೆ ಡೌಟ್ಸ್ ಇತ್ತು ಅಂದರೆ ಈ ವಿಡಿಯೋದಲ್ಲಿ ನೋಡಿ. ಏನಾದ್ರು ನಮಗೆ ಪ್ರಿಪ್ರೇಷನ್ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಇನ್ಸೈಟ್ಸ್ ಕೋಚಿಂಗ್ ಆಗಿರ್ಬೋದು, ಇಲ್ಲಿ ಏನೇ ಫೆಸಿಲಿಟಿ ಮತ್ತೊಂದು ಏನೇ ಬೇಕಾದ್ರೂ ನೀವು ಅದನ್ನ ಕಮೆಂಟ್ಸ್ ಹಾಕಿ. ನೆಕ್ಸ್ಟ್ ಅದನ್ನ ಸರ್ ಹತ್ರ ನಾನು ನಿಮಗೆ ಕೇಳಿ ಮಾತಾಡಿ ಅದನ್ನು ಕೂಡ ಒಂದು ಇಂಟರ್ವ್ಯೂ ಮಾಡ್ತೀನಿ. ಸರ್, ಈಗ ನೆಕ್ಸ್ಟ್ ಪೊಲಿಟಿಕಲ್ ಪಾರ್ಟಿಗೆ ಬರೋಣ. ನಿಮಗೆ ಯಾವಾಗ ಅನಿಸ್ತು ನಾನು ಪೊಲಿಟಿಕಲಿಗೆ ಬರಬೇಕು, ಯಾಕೆ ಬಂದ್ರಿ, ಅದು ಕೇಳ್ಬೋದಾ?
ಸೊ 2023 ಜುಲೈ ಅಥವಾ ಆಗಸ್ಟ್, ಜುಲೈಯಲ್ಲಿ ನನಗೆ ಅನಿಸಿದ್ದು ಪಾಲಿಟಿಕ್ಸಿಗೆ ಬರಬೇಕು ಅಂತ.
2023.
23, ಸಾರಿ, 23 ಜುಲೈಯಲ್ಲಿ, ರೈಟ್. ಅವಾಗ ತಾನೇ MLA election ಆಗಿತ್ತು. ಯಾವಾಗ?
ಹ್ಞೂ ಹ್ಞೂ
ಮೇನಲ್ಲಿ 2023. ಸಿದ್ದರಾಮಯ್ಯನವರ ಎರಡನೇ ಬಾರಿ ಅವಧಿ ಸರ್ಕಾರ ಬಂದಿತ್ತು, ಕಾಂಗ್ರೆಸ್ ಸರ್ಕಾರ, ಜೂನಲ್ಲಿ. ಸೊ ಜುಲೈಯಲ್ಲಿ ಒಂದು ಇವೆಂಟ್, ಜೂನಲ್ಲೇ ನಾವು CM ಆಗಿ ಒಂದು 10-15 ದಿನಕ್ಕೇ ಒಂದು ಇವೆಂಟಿಗೆ ಚೀಫ್ ಗೆಸ್ಟ್ ಆಗಿ ನಮ್ಮ ಇನ್ಸ್ಟಿಟ್ಯೂಷನ್ಗೆ ಕರೆಸಿದ್ದೆ ನಾನು. ಅದಕ್ಕಿಂತ ಮುಂಚೆ ಡಿಸೆಂಬರಲ್ಲೂ ಒಂದ್ಸರಿ ನಮ್ಮ ಇನ್ಸ್ಟಿಟ್ಯೂಷನ್ಗೆ ಬಂದು ಹೋಗಿದ್ರು ವಿರೋಧ ಪಕ್ಷದ ನಾಯಕರಾಗಿದ್ದಾಗ. ನಾನು ಹಿಂಗೆ ಒಂದು ಪಾಡ್ಕಾಸ್ಟ್ ಮಾಡಿದ್ದೆ ಸಿದ್ದರಾಮಯ್ಯನವ್ರ ಜೊತೆಗೆ. ಸೊ ಅವಾಗಲೂ ಈ ಥಾಟ್ ಬಂದಿರಲಿಲ್ಲ ನನಗೆ. ಡಿಸೆಂಬರಲ್ಲಿ ಅವ್ರ ಹತ್ರದಿಂದ ನೋಡಿದಾಗ ಇಲ್ಲಿ CM ಆಗಿ ನಮ್ಮ ಇನ್ಸ್ಟಿಟ್ಯೂಷನ್ ಬಂದು ನಮ್ಮ ಹುಡುಗರು IAS IPS ಅಧಿಕಾರಿಗಳು, ಸ್ಟೂಡೆಂಟ್ಸ್ ಅವರಿಗೆ ಪಾಸ್ ಆಗಿರೋರಿಗೆ ಸನ್ಮಾನ ಮಾಡಿ ಹೋಗಿದ್ರು. ಇಮ್ಮಿಡಿಯೇಟ್ಲಿ ಅವಾಗಲೂ ನಂಗೆ ಒಂದು ಥಾಟ್ ಬಂದಿರಲಿಲ್ಲ ನನಗೆ. ಸೊ ಅದಾಗಿ ಒಂದೆರಡು ತಿಂಗಳಾದಮೇಲೆ ಯಾಕೋ ನನಗೆ ಒಂದು ರೀತಿಯಲ್ಲಿ ಈಗ ಮಾಡಿರೋ ಕೆಲಸ 10 years ಆಗೋಯ್ತು. ನಾನು ಶುರು ಮಾಡಿದ್ದು 2000, ಅದು ಹೇಳಿದ್ನಲ್ಲ ಆಗಲೇ 13 ಎಂಡಲ್ಲಿ. ಸೊ ಅಷ್ಟೊತ್ತಿಗೆ ಇದು 10 years ಆಗ್ತಾ ಬಂತು. I started feeling I can do much more than what I am doing ಅಂತಂದು. ಈಗ ಮುಂಚೆಯಿಂದನೂ ಸಮಾಜಕ್ಕೆ ಏನಾದ್ರು ವಾಪಸ್ ಕೊಡಬೇಕು, ಸಹಾಯ ಮಾಡಬೇಕು, ಅಭಿವೃದ್ಧಿ ತರಬೇಕು ಮತ್ತು ವಿಷನ್ ನನಗೆ ಒಂದು ಆಗಲೇ ಹೇಳಿದ, ಒಂದು ಏನಾದ್ರು ಕೆಲಸ ಮಾಡಿದ್ರೆ ಚೆನ್ನಾಗಿ ಮಾಡಬೇಕಂತ. ಸೊ ಇನ್ಸ್ಟಿಟ್ಯೂಷನ್ ಆ ಥರ ಕಟ್ಟದೆ ಇಲ್ಲಿ ಸೌತ್ ಇಂಡಿಯಾದಲ್ಲಿ ಇವತ್ತು ನಂಬರ್ 1 ಅಂತ ಹೇಳ್ಬೋದು. ಬಟ್ ಇವತ್ತು ಅಭಿವೃದ್ಧಿ ಎಲ್ಲಿ ಆಗ್ತಾ ಇಲ್ಲ. ನಾನು davanagere ಯಲ್ಲಿ ಪ್ರತಿ ತಿಂಗಳಿಗೆ ಒಂದು 2-3 ಸರಿ ಬಂದು ಹೋಗ್ತೀನಿ. ಇಲ್ಲೇ ನಮ್ಮ ಹುಟ್ಟಿ ಬೆಳೆದಿದ್ದು, ರಿಲೇಟಿವ್ಸ್ ಮನೆ ಇರೋದು ಇಲ್ಲೇನೆ. ನಾನು ಭಾಳ ಹತ್ತಿರದಿಂದ ನೋಡಿದ್ದೀನಿ ನಮ್ಮೂರು ಸುತ್ತಮುತ್ತ ಎಲ್ಲ ಡೆವಲಪ್ಮೆಂಟ್ ಇಲ್ಲದೆ ಇರೋದು.
ನೀವು ಪ್ರಾಪರ್ davanagere ಅಲ್ವಾ?
ಕಕ್ಕರಗೋಳ.
ಕಕ್ಕರಗೋಳ.
ಸೊ ಆಮೇಲೆ ಇದ್ರ ಬಗ್ಗೆ ಓದ್ತಾ ಇದ್ವಿ, ಸೋ ಮೆನಿ ಪೊಲಿಟಿಕಲ್ ಡೆವಲಪ್ಮೆಂಟ್ಸ್ ಆಯಿತು. Then I started imagining, ಯಾಕೆ ನಾನು ಯಾಕೆ ಪಾರ್ಲಿಮೆಂಟಿಗೆ ಹೋಗ್ಬಾರ್ದು? ಸೊ ಪಾರ್ಲಿಮೆಂಟಿಗೆ ಹೋಗಿ ನಮ್ಮ ರಾಜ್ಯದ ಬಗ್ಗೆ ಮಾತಾಡ್ಬೋದು, ದೇಶದ ಇಶ್ಯೂಗಳ ಬಗ್ಗೆ ಮಾತಾಡ್ಬೋದು. ಹಿಂದಿ ಬರುತ್ತೆ, ಇಂಗ್ಲೀಷ್ ಬರುತ್ತೆ, ಕನ್ನಡ ಬರುತ್ತೆ. ಆಮೇಲೆ ಸ್ವಲ್ಪ ವಿಚಾರಗಳು ತಿಳ್ಕೊಂಡಿದ್ದೀವಿ ಕಾನ್ಸ್ಟಿಟ್ಯೂಷನ್ ಬಗ್ಗೆ, ಡೆಮೋಕ್ರಸಿ ಬಗ್ಗೆ, ಸೊಸೈಟಿ ಬಗ್ಗೆ. ಸೊ ಎಜುಕೇಟೆಡ್ ಪೀಪಲ್ ಬರಬೇಕು ಅಂತ. And accidentally I started reading Ambedkar ಸಾಹಿತ್ಯ, ರೈಟ್?
ಹ್ಮ್
ಅವ್ರದ್ದು ಒಂದು ಮಾತು, ನೀವು ಅಯೋಗ್ಯರು ಯೋಗ್ಯರು ರಾಜಕೀಯದಿಂದ ದೂರ ಉಳಿದರೆ ಅಯೋಗ್ಯರು ನಿಮ್ಮನ್ನು ಆಳುತ್ತಾರೆ. ಯೋಗ್ಯರು ರಾಜಕೀಯದಿಂದ ದೂರ ಉಳಿದ್ರೆ ಅಯೋಗ್ಯರು ನಮ್ಮನ್ನು ಆಳುತ್ತಾರೆ ಅಂತಂದು. ಪ್ಲೇಟನು ಇದೇ ರೀತಿಯಲ್ಲಿ ಅವಾಗ ಹೇಳಿದ್ದ. ಸೊ ಡಾಕ್ಟರ್ BR Ambedkar ಹಿಂಗೆ ಹೇಳಿದರು.
ಹ್ಮ್ ಹ್ಮ್
ಸೊ ನಮಗೆ ಅನ್ನಿಸ್ತು ನನಗೆ ನಿಜ ಅದು ಅಂತಂದು. ಸೊ ಇವಾಗೆಲ್ಲ ಬರೀ ರಿಯಲ್ ಎಸ್ಟೇಟ್ ದಂಧೆನಲ್ಲಿ ದುಡ್ಡು ಮಾಡ್ಕೊಂಬಂದಿರೋರು, ಆಮೇಲೆ ಎಲ್ಲಿಂದನೂ ಅಕ್ರಮವಾಗಿ ಸಂಪಾದನೆ ಮಾಡ್ಕೊಂಬಂದಿರೋಂಥದ್ದು. ಸೊ ಕೇವಲ ಆಸ್ತಿವಂತರು, ದುಡ್ಡಿರೋರು, ಒಂದು ಕುಟುಂಬ ರಾಜಕಾರಣ ಆಳ್ತಾ ಇದೆ. ಸೊ ಇವತ್ತು ಬಡವರಿಗೆ ಸಿಗಬೇಕಾದ ಅನುಕೂಲಗಳು ಸಿಗ್ತಾ ಇಲ್ಲ ಅಂತ. ಸೊ I think indirect ಆಗೋ ಡೈರೆಕ್ಟ್ ಆಗೋ ಸಿದ್ದರಾಮಯ್ಯ ಅವ್ರನ್ನ ಹತ್ರದಿಂದ ನೋಡಿದ್ದು, ಅಂಬೇಡ್ಕರ್ ಸಾಹಿತ್ಯ ಓದೋಕೆ ಶುರು ಮಾಡಿದ್ದು, ಆಮೇಲೆ ಇದನ್ನು 10 ವರ್ಷ ಆಗಿದ್ದು ಇನ್ಸ್ಟಿಟ್ಯೂಷನ್ನು, ಜಾಸ್ತಿ ಏನಾರು ಮಾಡ್ಬೇಕಂತ ಅನಿಸಿದ್ದು, ಇಲ್ಲ ನನಗೂ ಜಾಸ್ತಿ ಸಾಮರ್ಥ್ಯ ಇದೆ, ಪೊಟೆನ್ಷಿಯಲ್ ಇದೆ, ಈಗ ಮಾಡ್ತಿದ್ದೀನಿ, ಈಗ ಮಾಡೋದ್ರಲ್ಲಿ ಎಫಿಷಿಯೆಂಟ್ ಆಗಿ ಹೋಗಿದ್ದೀನಿ. ನೀವು ಒಂದು ಯಾವ್ದಾರ ಫೀಲ್ಡಲ್ಲಿ ಸ್ವಲ್ಪ ಎಫಿಷಿಯೆಂಟ್ ಆದಮೇಲೆ ಜಾಸ್ತಿ ಟೈಮ್ ಉಳಿತದೆ ನಿಮ್ಮ ಹತ್ರ, ಆ ಟೈಮ್ನ ಇದಕ್ಕೆ ಹಾಕಬೋದು ಅಂತ ಅನ್ನಿಸ್ದಾಗ ಬಂದು ಒಂದಿನ ಡಿಕ್ಲೇರ್ ಮಾಡಿಬಿಟ್ಟೆ ಹಿಂಗೆ, ಅಂದರೆ ವೆರಿ ಕ್ಲೋಸ್ ಸರ್ಕಲ್, ಒಂದು ನಾಲ್ಕೈದು ಜನದ ಮುಂದೆ ಹೇಳ್ದೆ ಹಿಂಗೆ, ರಾಜಕಾರಣಕ್ಕೆ ಎಂಟ್ರಿ ಕೊಡಬೇಕಂತಿದ್ದೀನಿ, ಅದರಲ್ಲೂ davanagere ಗೆ ನೆಕ್ಸ್ಟ್ ಬರುವ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ಬೇಕಂತಿದ್ದೀನಿ ಕಾಂಗ್ರೆಸ್ ಪಕ್ಷದಿಂದ ಅಂತಂದು.
ಓಕೆ. ಇದು MLA election ಆಗಿತ್ತಲ್ವಾ?
ಆಗಿತ್ತು ಅವಾಗ. ಈಗ ಬಂದ ಸುಮಾರು ಜನ ಹೇಳ್ತಾರೆ, ನೀವು ಇಲ್ಲಿಗಿಂತ ಮುಂಚೆ MLA election ಬರಬೇಕಿತ್ತು ಅಂತ.
MLA election ಅದಕ್ಕೆ ಕೇಳಿದೆ ನನಗೆ, MLA election ನಿಂತ್ಕೋಬೋದಾಗಿತ್ತಲ್ವಾ?
ಅವಾಗ ಐಡಿಯಾನೇ ಇರಲಿಲ್ಲ ನನಗೆ ಪಾಲಿಟಿಕ್ಸ್ ಬಗ್ಗೆ ನನಗೆ.
ಅವಾಗ ನಿಮಗೆ ಅನ್ಕೊಂಡಿರ್ಲಿಲ್ಲ ನೀವು ಬರ್ಬೇಕಂತ.
ಯಾಕೆಂದ್ರೆ ಪಾಲಿಟಿಕ್ಸ್ ಬರೋದು ಬಹಳ ಸುಲಭ ಅಲ್ಲ. ಇವಾಗ ನೀವು ಬನ್ನಿ ನಾಳೆ ಪಾಲಿಟಿಕ್ಸ್ ಅಂತಂದ್ರೆ ಎಂಟ್ರಿ ಕೊಡ್ಬೋದು ಆಸ್ ಎ ಕಾರ್ಯಕರ್ತ, ಬಟ್ ಈ ಎಲೆಕ್ಷನ್ ಅಲ್ಲಿ ನಿಂತ್ಕೊಂತೀನಿ, ಸ್ಪರ್ಧೆ ಮಾಡ್ತೀನಿ ಅಂತ ಒಂದು ಮುಂದೆ ಬರೋದಿದೆಯಲ್ಲ, ಅದು it takes lots of courage, lots of risk. ಅದು ರಿಸ್ಕ್ ಟೇಕಿಂಗ್ ಅದು.
ಹೌದು.
ನೀವು ಆರಾಮ ಕಂಫರ್ಟಬಲ್ ಆಗಿದ್ದೀರಿ ಲೈಫಲ್ಲಿ, ಎಂಜಾಯ್ ಮಾಡಿದ್ರಿ, ನಿಮ್ಮ ವರ್ಕ್ ಎಂಜಾಯ್ ಮಾಡ್ತಾ ಇದ್ರಿ, ಫ್ಯಾಮಿಲಿ ಲೈಫ್ ಇದೆ, ವೆಲ್ ಬ್ಯಾಲೆನ್ಸ್ಡ್ ಲೈಫ್ ಇರುತ್ತೆ, ಆಯಿತಾ? ಸೊ ಬೇಕಾದ ಫಾರಿನ್ ಟ್ರಿಪ್ ಹೋಗ್ಬೋದು, ಎಂಜಾಯ್ ಮಾಡ್ಬೋದು, ಎಲ್ಲಾದರೂ ಹೋಗ್ಬೋದು, ಏನಾದರೂ ಮಾಡ್ಬೋದು, ಆ ಥರ ಒಂದು ಲೈಫ್ ಇರ್ತದೆ. ಸೊ ಸಡನ್ಲಿ ನೀವು ಹಿಂಗೆ ಬಂದಾಗ it's a big decision, right? ಎಲ್ಲರನ್ನೂ ಒಪ್ಪಿಸ್ಬೇಕು, ಬಂದು ಅಗೇನ್ ಕಾಟಾಚಾರಕ್ಕೆ ಮಾಡಂಗಿಲ್ಲ ಇದು, ರೈಟ್?
ಹೌದು.
ನಾನು ಆಗಲೇ ಹೇಳಿದೆ, ಒಂದ್ರಲ್ಲಿ ಏನಾದರೂ
ಈಗ ನೀವು ಪಾಲಿಟಿಕ್ಸಿಗೆ ಬರೋದೇ ನಾನು ಏನಾರ ಒಂದು ನಾಲ್ಕು ಒಳ್ಳೆ ಕೆಲಸ ಮಾಡೋಣ, ಸರ್ವಿಸ್ ಮಾಡೋಣ ಅಂತ ಹೆಸರಿಗೆ ಬರುತ್ತೆ.
ಕರೆಕ್ಟ್.
ಬಟ್ ಅದು ಬಂದ್ಮೇಲೆ ಯಾಕೆ ಅದನ್ನ?
ನನಗೆ ಹಂಗೆ ಇಷ್ಟ ಇಲ್ಲ. ಸುಮ್ಮನೆ ಹಿಂಗೆ ಬಂದು, ನಾನು ಆಗ್ಲೇ ಹೇಳಿದ್ನಲ್ಲ, ಪ್ರಾಮಾಣಿಕತೆ ಇರಬೇಕು, ಒಳ್ಳೆ ಉದ್ದೇಶ ಇರಬೇಕು, ಏನಾರು ಬೆಳೆಸ್ಬೇಕಂದ್ರೆ ಅಂತ. ಸೊ ಇಲ್ಲೂ ಅದೇ ಫಾರ್ಮುಲಾ ಬಿಲೀವ್ ಮಾಡಿ ಬಂದಿದ್ದು, ಅದ್ರ ಮೇಲೆ ನಂಬಿಕೆ ಇಟ್ಕೊಂಡು ಇಲ್ಲಿ ಬಂದಿದ್ದು. ಇವತ್ತು ಏನಾದರೂ ಸಾಧನೆ ಮಾಡ್ಬೇಕು. ಇಲ್ಲಿ ಸಾಧನೆ ಅಂತಂದ್ರೆ ಹೆಸರು ಬೆಳೆಸ್ಕೊಳ್ಳೋದು, ನಮ್ಮ ಬೆಳೆ ಬೇಯಿಸ್ಕೊಳ್ಳೋದಲ್ಲ. ಸಾಧನೆ ಅಂತಂದ್ರೆ ಗೆದ್ದು ಇನ್ನೊಬ್ಬರನ್ನ ಬೆಳೆಸ್ಬೇಕು, ಅಭಿವೃದ್ಧಿ ತರಬೇಕು, ಆಮೇಲೆ ಪ್ರತಿಯೊಬ್ಬ ಬಡವರಿಗೂ, ಆಮೇಲೆ ಶಿಕ್ಷಣದ ಅಸಮಾನತೆ ಏನಿದೆ ಅದನ್ನು ಹೋಗಲಾಡಿಸ್ಬೇಕು. ಇದು ನನ್ನ ಪೆಟ್ ಪ್ರಾಜೆಕ್ಟ್. ಶಿಕ್ಷಣದಲ್ಲಿರುವ ಅಸಮಾನತೆ ಒಂದಿನ ಹೋಗ್ಬೇಕು ಅನ್ನೋದು ನನ್ನ.
ನಿಮ್ದು ಮೇನ್ ಗೋಲ್ ಏನು ಸರ್? ನೀವು ಅಕಸ್ಮಾತ್ ಪಾಲಿಟಿಕ್ಸಲ್ಲಿ ಬಂದರೆ ಯಾವ ಕಡೆಗೆ ನೀವು ಜಾಸ್ತಿ ಫೋಕಸ್ ಮಾಡ್ಬೇಕು?
ಪಾಲಿಟಿಕ್ಸಿಗೆ ಬಂದ್ಬಿಟ್ಟಿದ್ದೀನಿ ಗೆದ್ರೆ.
ಅಲ್ಲಲ್ಲ ಅಲ್ಲ, ಈಗ ಗೆದ್ದಾಗ ನಾನು ಹೇಳ್ತಿರೋದು, ನೀವು MPನೋ ಅಥವಾ MLA ಆದರೆ ಯಾವ ಕಡೆಗೆ ಜಾಸ್ತಿ ತುಂಬ ವೀಕ್ ಅನಿಸುತ್ತೆ ನಿಮಗೆ?
ಸೊ ನಾನು
ಲೈಕ್ ಎಜುಕೇಷನ್ ಅಥವಾ ಹೆಲ್ತ್ ಸೆಕ್ಟರ ಅಥವಾ ಸಿಟಿ ಡೆವಲಪಲ್ಲಿ ಇದನ್ನ ಈ ಥರ ಯಾವುದ್ರ ಮೇಲೆ ನಿಮ್ಗೆ ಜಾಸ್ತಿ ಫೋಕಸ್ ಅಂತ ನಾನು?
ಎಲ್ಲದ್ರ ಮೇಲೂ ನಂದೇ ಆದ ಒಂದು ವಿಷನ್ ಇದೆ ನನಗೆ, ಎಜುಕೇಶನ್ ರಿಲೇಟೆಡ್ ಒಂದು.
ಈಗ davanagere ನೋಡಿದ್ರಿ ನೀವು, ಯಾವ ಕಡೆ ತುಂಬಾ ಕಮ್ಮಿ, ಏನು ಯಾವ ಸೆಕ್ಟರ್ನಲ್ಲಿ ನಿಮಗೆ ತುಂಬಾ ಕಮ್ಮಿ ಅನ್ಸುತ್ತೆ?
See, Davanagere ideally should have become second Bangalore by now.